ನಿಮಗೆ ಯಾವಾಗಲಾದರೂ ನೀವು ಮಾತಾಡೋದನ್ನ ಬೇರೆಯವರು ಸರಿಯಾಗಿ ಕೇಳಿಸ್ಕೊಳ್ಳಲ್ಲ ಅಂತ ಅನಿಸಿದೆಯಾ? ಹೀಗೆ ಸುಮಾರು ಸಲನೂ ಅನಿಸಿರ್ಬೋದಲ್ಲ ನಿಮಗೆ. ಹಾಗೆಯೇ ಒಂದು ಸಲನಾದರೂ ಅನಿಸಿರ್ಬೋದು ಅಂತ ಅನಿಸುತ್ತೆ ಅಲ್ವಾ? ಸೊ ಇವತ್ತಿನ ಎಪಿಸೋಡಲ್ಲಿ ನಾನು ಅದ್ರ ಬಗ್ಗೆನೇ ಶೇರ್ ಮಾಡ್ಕೋತೀನಿ, ಮಾತಾಡ್ತೀನಿ. ಈ ಎಪಿಸೋಡ್ನ ಕೊನೆ ತನಕ ಕೇಳಿ, ನಿಮಗೆ ಈ ಪ್ರಾಬ್ಲಮ್ನ, ಈ ಸಮಸ್ಯೆಗೆ ಸಮಾಧಾನ ಸಿಕ್ಕಬಹುದು, ಹಾಗೆ ಸೊಲ್ಯೂಷನ್ ಕೂಡ ಸಿಕ್ಕಬಹುದು. ಈಗ ಒಂದು ಸಿಚುಯೇಷನ್ ತಗೊಳ್ಳೋಣ. ನೀವು ನಿಮ್ಮ ಫ್ರೆಂಡು ಅಥವಾ ಕಲೀಗ್ ಅಥವಾ ಫ್ಯಾಮಿಲಿ ಮೆಂಬರ್ ಯಾರಾದರೂ ಇರ್ಬೋದು, ಅವ್ರ ಜೊತೆ ಮಾತಾಡ್ತಾ ಇದ್ದೀರಾ. ಅವ್ರು ಮಾತಾಡ್ತಾ ಇದ್ದಾರೆ, ನೀವು ಕೇಳಿಸ್ಕೊತಾ ಇದ್ದೀರಾ ಈಗ. ಸೊ ಅವ್ರ ಮಾತು ಮುಗಿಯುತ್ತೆ, ನೀವು ಮಾತಾಡೋಕ್ಕೆ ಶುರು ಮಾಡ್ತೀರಾ. ಆದರೆ ಅವರು, ನೀವು ಅಬ್ಸರ್ವ್ ಮಾಡ್ತೀರಾ, ಅವ್ರು ನೀವು ಮಾತಾಡೋಕ್ಕೆ ಶುರು ಮಾಡಿದ ತಕ್ಷಣ ಆ ಕಡೆ ಈ ಕಡೆ ನೋಡ್ತೀರಾ, ಅವ್ರ ಗಮನ ಇಲ್ಲೇ ಇಲ್ಲ ನಿಮ್ಮ ಕಡೆ. ಸೊ ಸರಿಯಾಗಿ ಅಟೆಂಟಿವ್ ಆಗಿ ಗಮನ ಕೊಟ್ಟು ಅವರು ನಿಮ್ಮ ಮಾತನ್ನ ಕೇಳಿಸ್ಕೊತಾ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರು ಮಾತಾಡಬೇಕಾದ್ರೆ ನೀವು ಪೂರ್ತಿ ಗಮನ ಇಟ್ಟು ಕೇಳಿಸ್ಕೊತೀರಾ. ನೀವು ತುಂಬ ಆ್ಯಕ್ಟಿವ್ ಲಿಸ್ನರ್, ಅಂದರೆ ಯಾರದೇ ಮಾತಾಗಲಿ ತುಂಬ ಪೂರ್ತಿ 100% ಕೇಳಿಸ್ಕೊತೀರಾ, ಗಮನ ಇಟ್ಟು ಇದು ಮಾಡ್ತೀರಾ. ಅಷ್ಟೊಂದು ಪ್ರಾಮಾಣಿಕತೆಯಿಂದ, ಜೆನ್ಯೂನ್ನೆಸ್ಸಿಂದ ನೀವೆಲ್ಲ ಕೇಳಿಸ್ಕೊತೀರಾ. ಆದರೆ ಇವರು ಸರಿಯಾಗಿ ಕೇಳಿಸ್ಕೊತಾ ಇಲ್ಲ, ನಿಮಗೆ ಬೇಜಾರಾಗುತ್ತೆ ಮತ್ತು ನೋವಾಗುತ್ತೆ. ನೀವು ಹಾಗೆ ಸುಮ್ಮ ಸುಮ್ಮನೆ ಏನೇನೋ ಎಲ್ಲನೂ ಗೋಳಾಡೋ ಥರ ಅಲ್ಲ, ನಿಮಗೆ ಆ್ಯಕ್ಚುಲಾಗಿ ನಿಜವಾಗ್ಲೂ ಏನೋ ಶೇರ್ ಮಾಡ್ಕೋಬೇಕು, ಜೆನ್ಯೂನ್ನಾಗಿ ಏನೋ ಮಾತಾಡಬೇಕು ಅವ್ರ ಜೊತೆಗೆ ಅಂತ ಇರುತ್ತೆ, ಅದಕ್ಕೆ ಮಾತಾಡ್ತಾ ಇರ್ತೀರ. ಆದರೂ ಕೂಡ ಅವರು ಸರಿಯಾಗಿ ಕೇಳಿಸ್ಕೊತಾ ಇರಲ್ಲ. ಸೊ ಈಗ ಅವರ ಈ ಬಿಹೇವಿಯರು, ಅವ್ರ ನಡವಳಿಕೆ ನೋಡಿ ನಿಮಗೆ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ. ಹೀಗೆ ಈ ಥರದ ಸಿಚುವೇಶನ್ ಎದುರಾದಾಗ ನೀವು ಏನು ಮಾಡಬಹುದು, ಹಾಗೆ ನಾವು ಕೂಡ ಏನು ಮಾಡಬಹುದು ಅಂತ ಹೇಳ್ತೀನಿ. ಬೇರೆಯವ್ರು ನಮ್ಮ ಮಾತನ್ನು ಕೇಳದೇ ಇರೋದಕ್ಕೆ ನಾನು ಒಂದು ಬೇಸಿಕ್ಕಾಗಿ ಸಿಂಪಲಾಗಿ ಎರಡು ಕಾರಣ ಇರ್ಬೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ, ಅವರು ಬೇಕು ಅಂತಲೇ ಕೇಳಲ್ಲ. ಅಂದರೆ ಅವ್ರದ್ದು ಕೇಳ್ದಲೇ ಇರೋಕ್ಕೆ ರೀಸನು ಇಂಟೆನ್ಷನಲ್ ಆಗಿರುತ್ತೆ. ಅವರಿಗೆ ನಮ್ಮ ಮಾತು ಕೇಳೋದೇ ಬೇಕಾಗಿರಲ್ಲ, ಅಂದರೆ ಅವರಿಗೆ ಇಂಟ್ರೆಸ್ಟೇ ಇಲ್ಲ. ಅವ್ರು ತಮ್ಮ ಮಾತನ್ನ ತಾವು ಆಡೋದ್ರಲ್ಲೇ ಇರ್ತಾರೆ, ಅವರಲ್ಲೇ ಅವರು ಇದರೊಳಗೆ ಅವರು ತುಂಬ ಇನ್ವಾಲ್ವ್ ಆಗಿರ್ತಾರೆ, ಮಗ್ನರಾಗಿರ್ತಾರೆ. ಅವರಿಗೆ ಇನ್ನೊಬ್ಬರ ಬಗ್ಗೆ ಕಾಳಜಿನೇ ಇರಲ್ಲ, ಜನರಲ್ ಆಗಿ ಹೇಳೋದಾದ್ರೆ. ಸೊ ಯಾರ ಬಗ್ಗೆನೂ ಕಾಳಜಿ ಇರಲ್ಲ ಒಂದು, ಇಲ್ಲ ಅಂದರೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಗ್ಗೆ ಕಾಳಜಿ ಇರಲ್ಲ. ಸೊ ಇದರಿಂದ ಅವರು ನಿಮ್ಮ ಮಾತು ಬಂದ ತಕ್ಷಣ ಸುಮ್ಮನೆ ನಿಮ್ಮ ಜೊತೆಗೆ ಮಾತು ಆಡೋಕ್ಕೆ ಬರ್ತಾರೆ ವಿನಃ ನಿಮ್ಮದು ಸರದಿ ಬಂದಾಗ, ನಿಮ್ಮ ಟರ್ನ್ ಬಂದಾಗ ನಿಮ್ಮ ಮಾತು ಕೇಳ್ಕೊಳ್ಳಲ್ಲ. ಅದರಿಂದ ನಿಮಗೆ ನೋವಾಗುತ್ತೆ. ಅದಕ್ಕೆ ನೀವೇನು ಮಾಡ್ಬೋದು ಅಂದರೆ ಅಂಥ ಜನಗಳಿಂದ ದೂರ ಇರಬೇಕು. ಅದರಿಂದ ತುಂಬ ಒಳ್ಳೆಯದು ಆಗುತ್ತೆ. ಏಕೆ ಅಂದರೆ ಅವ್ರ ಜೊತೆ ಮಾತಾಡೋದ್ರಿಂದ ಏನು ಸಿಕ್ಕುತ್ತೆ? ಅವ್ರನ್ನ ಕೇಳಿಸ್ಕೊಳ್ಳೋದೇ ಇಲ್ಲ ಒಂದು, ಮತ್ತು ಜೊತೆಗೆ ಅವ್ರದನ್ನೆಲ್ಲ ಕೇಳಿಸ್ಕೊಂಡು ನಾವು ನಮ್ಮ ಮಾತು ಕೇಳಿಸ್ಕೊಳ್ಳಲ್ಲ ಅಂತ ನೋವು ಮಾಡ್ಕೋಬೇಕು. ಅದಕ್ಕೆ ಬೆಟರ್ ಅಂತ ಹೇಳಿದ್ರೆ ಅವರಿಂದ ದೂರ ಇರೋದು. ಸೊ ಅಕಸ್ಮಾತು ಹಾಗೆ ತುಂಬ ದೂರ ಇರೋಕೆ ಆಗೋದೇ ಇಲ್ಲ ಅಂದಾಗ ಎದುರಿಗೆ ಬಂದಾಗ ಹೇಗಿದೆಯಾ, ಚೆನ್ನಾಗಿದೆಯಾ, ನಾನು ಚೆನ್ನಾಗಿದ್ದೀನಿ ಅಂತ ಕುಶಲೋಪರಿ ಮಾತಾಡಿ ಅಷ್ಟಕ್ಕೆ ಸೀಮಿತ ಮಾಡಿ. ಸೊ ಜಾಸ್ತಿ ಏನು ಅವ್ರ ಜೊತೆ ಮಾತುಕತೆ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತಾಡಿ.
ಅವರು ಅಷ್ಟೇನು ಇಂಪಾರ್ಟೆಂಟೇ ಇಲ್ಲ ನಿಮ್ಮ ಲೈಫಲ್ಲಿ, ದಿನ ದಿನ ಏನು ಸಿಕ್ಕೋದಿಲ್ಲ ಅಂತಂದರೆ ಪೂರ್ತಿ ಅವಾಯ್ಡ್ ಮಾಡಿ, ಅವರಿಂದ ಪೂರ್ತಿ ದೂರ ಇದ್ಬಿಡಿ. ಇದರಿಂದ ನಿಮಗೆ ಮನಸ್ಸು ನೋವಾಗೋದನ್ನು ಕಮ್ಮಿ ಆಗುತ್ತೆ, ಆಮೇಲೆ ಕಿರಿಕಿರಿ ಆಗೋದು ನಿಲ್ಲುತ್ತೆ. ಸೊ ಇದು ಮೊದಲನೇ ಕಾರಣ.